ಮೊನ್ನೆ ಧಾರವಾಡದಾಗ ಹೇಳಿದ್ದೀನಿ ಮತ್ತು ಸಾಕಷ್ಟು ಸಲ ನಿಮ್ಮ ಜೊತೆನೂ ಚರ್ಚೆ ಮಾಡಿದ್ದೀನಿ. ನಾನು ಯಾವುದೇ ಪಕ್ಷದ ನಾಯಕರನ್ನ ಇವತ್ತು ನಾವೇ ಇನ್ಸಿಸ್ಟ್ ಮಾಡಿ ಅವನು ಕಾಂಗ್ರೆಸ್ ತರುವಂಥ ಪ್ರಯತ್ನ ನನ್ನ ಕಡೆಯಿಂದ ಯಾವುದೂ ಆಗಿಲ್ಲ. ಯಾರು ವಾಲಂಟ್ರಿಯಾಗಿ ಬಂದಿದ್ದಾರೆ ಅವನು CM DCM ಅವರಿಗೆ, ಕಾಂಗ್ರೆಸ್ನ ಅಧ್ಯಕ್ಷರಿಗೆ ಭೇಟಿ ಮಾಡಿಸಿ ಅವನು ಸೇರಿಸುವಂಥ ಪ್ರಯತ್ನ ಮಾಡಿದ್ದೀನಿ ಹೊರತು ಯಾರನ್ನೂ ಇನ್ಸಿಸ್ಟ್ ಮಾಡಿ ನೀವು ಬರ್ರಿ ಬರ್ರಿ ಅಂಥೇಳಿ ಆಪರೇಷನ್ ಅಂತಾರಲ್ಲ ಅಂಥದ್ದು ನನ್ನ ಲೈಫ್ನಾಗ ನಾ ಹಿಂದೂ ಮಾಡಿಲ್ಲ, ಈಗೂ ಮಾಡೋದಿಲ್ಲ.
ಶಂಕರ್ ಪಾಟೀಲ್ ಮುನೇನಕೊಪ್ಪ ಜನರೇ ಆದಮೇಲೆ ಅವರು ಮುಂದಿನ ರಾಜಕೀಯ ಬಗ್ಗೆ ಹೇಳ್ತೇನೆ ಅಂದಿದ್ರು. ಅವರೇನಾದರೂ ಕಾಂಗ್ರೆಸ್ ಅಲ್ಲ, ಅವ್ರೇನಾದ್ರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಕೇಂದ್ರ?
ಅವ್ರು ಹೇಳ್ಬೇಕಲ್ಲ ಅದನ್ನು. ಅಲ್ಲ, ನಾವು ಒಂದೇ ಅದಕ್ಕೆ ಹೇಳಿದ್ದೀನಿ ನಾನು, ಯಾರು ವಾಲಂಟ್ರಿ ಬರ್ತಾರೆ ಮಾನಸಿಕವಾಗಿ ಸಿದ್ಧತೆ ಆಗಿ, ಇಲ್ಲಪ್ಪ ಶೆಟ್ರ ನಾವು ನಿಮ್ಮ ಜೊತೆ ಕಾಂಗ್ರೆಸ್ಸಿಗೆ ಬರ್ತೀವಿ, ಕಾಂಗ್ರೆಸ್ಸಿಗೆ ಬರುವಂಥ ಮನಸ್ಸಿದೆ. ಈಗ ರಾಮಣ್ಣ ಲಮಾಣಿ ಹೇಳಿದರು, ಜಗದೀಶ್ ಶೆಟ್ಟರ್ ನೀವು ಎಲ್ಲಿರ್ತೀರಿ ನಾನು ಅಲ್ಲಿರ್ತೀನಿ, ನೀವು ಹೋಗಿದ್ರಿ ನಾವು ಕಾಂಗ್ರೆಸ್ಸಿಗೆ ಬರ್ತೀನಿ ಅಂಥೇಳಿ ಹೇಳಿದ್ರಿಂದ ಅವ್ರು ಭೇಟಿ ಮಾಡಿಸಿ ಜಾಯಿನ್ ಮಾಡಿಸೋ ಪ್ರಯತ್ನ ಮಾಡಿದೆ ಹೊರತು ಇವತ್ತು ಯಾರಾದರೂ ಈಗ ನಮ್ಮ ಸಂಪರ್ಕ ಬಂದಿದ್ದ ವಾಲಂಟ್ರಿ ಬಂದವ್ರಿಗೆ ನಾನು ಇದು ಮಾಡಿದ್ದೆ. ನಾನು ಶಂಕರ್ ಪಾಟೀಲ್ ಜೊತೆ ಈವರೆಗೂ ಅದ್ರ ಬಗ್ಗೆ ಮಾತಾಡಿಲ್ಲ ಮತ್ತು ಅದ್ರ ಬಗ್ಗೆ ಏನು ಚರ್ಚೆನೂ ಮಾಡಿಲ್ಲ. ಹೀಗಾಗಿ ಅವರು ಬರ್ತಾರೋ ಇಲ್ಲೋ ನನಗೇನು ಗೊತ್ತಿಲ್ಲ, ಅದು ಅವರೇ ಹೇಳಬೇಕು.
ಸರ್, ರಾಮ ಮಂದಿರ ವಿಚಾರದಲ್ಲಿ CM ಅವರು ದಿನಕ್ಕೊಂದು ಅಂದರೆ ಯೂಟರ್ನ್ ಹೊಡಿತಾ ಇದ್ದಾರೆ.
ಅದು
ಒಂದ್ಸಾರಿ ಹೋಗ್ತೀನಿ ಅಂತಾರೆ, ಒಂದ್ಸಾರಿ ಹೋಗಲ್ಲ ಅಂತಾರೆ. ಏನು ಸರ್ ಇದೆಲ್ಲ ಏನು?
ಅವರೇ ಹೇಳಬೇಕಲ್ಲ ಅದನ್ನೇ, ನಾನು ಹೇಳಿದಿಲ್ಲ.
ಅಲ್ಲ, ಕಾಂಗ್ರೆಸ್ ನಾಯಕರು ಒಟ್ಟು ಒಂಥರ ಅದನ್ನೊಂದು ಇದನ್ನ ಮಾಡ್ಕೊಂಡಿದ್ದಾರೆ, ದ್ವಂದ್ವ ನೀತಿ ಅನುಸರಿಸ್ತಾ ಇದ್ದಾರೆ ಅನ್ನೋದು ಬಿಜೆಪಿ ನಾಯಕರ ಆರೋಪ.
ನಾನು ಮೊನ್ನೆ ಒಂದೆರಡು ಸಂದರ್ಶನದಲ್ಲಿ ಹೇಳಿದ್ದೇನೆ, ಈ ರಾಮ ಮಂದಿರ ವಿಚಾರ ಪೊಲಿಟಿಕಲ್ ಇಶ್ಯೂ ಆಗಲೇಬಾರ್ದು. ರಾಜಕಾರಣಕ್ಕೆ ಸಲುವಾಗಿ ಅದನ್ನು ನೋಡ್ರಿ ಹೆಂಗಿದೆ ಅಂದರೆ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಆಗಬಾರ್ದು. ಈಗ ರಾಮ ಮಂದಿರ ವಿಚಾರ ಇವತ್ತು ಇಡೀ ದೇಶದ ನೂರಾರು ಕೋಟಿ ಜನರ ಒಂದು ಅಭಿಲಾಷೆ ನಾನು ಹಿಡ್ಕೊಂಡೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕನ್ನುವಂಥದ್ದು ಎಲ್ಲರ ಅಪೇಕ್ಷೆ. ಅದ್ರ ಪ್ರಕಾರ ಇವತ್ತು ಸುಪ್ರೀಂ ಕೋರ್ಟಿನೂ ತೀರ್ಪಾಯಿತು. ಆ ಹಿನ್ನೆಲೆಯಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ಅಲ್ಲಿ ಗರ್ಭಗುಡಿಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾಯಿದೆ. ಇದು ಎಲ್ಲರಿಗೂ ಖುಷಿ ತರುವಂಥ ಸಂಗತಿ. ಆದರೆ ನೋಡಿ, ಒಂದು ನಾನು ಹೇಳ್ತೀನಿ, ಕಾಂಗ್ರೆಸ್ ಪಾರ್ಟಿಯವರಿಗೆ ಇವತ್ತು ಟ್ರಸ್ಟ್ನವರು, BJPಯವರಲ್ಲ, ಅವರೇ ಹೇಳಿದಾರೆ BJPಯವರು, ಅದಕ್ಕೆ ಇನ್ವಿಟೇಷನ್ ಕೊಡೋದು ನಾವಲ್ಲ, ಆ ಟ್ರಸ್ಟ್ನವ್ರು ಕೊಡ್ತಾರೆ ಅಂತೇಳಿ. ಈ ಟ್ರಸ್ಟ್ನವ್ರು ಇನ್ವಿಟೇಷನ್ ಕೊಟ್ಟರು ಸೋನಿಯಾ ಗಾಂಧಿಯವರಿಗೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿದ್ದಾರೆ. ಅದು ಸಿದ್ದರಾಮಯ್ಯವ್ರು ಕೊಡಲಿಲ್ಲ, DK Shivakumar ಕೊಡಲಿಲ್ಲ. ಅದರಲ್ಲಿ ಒಂದಿಷ್ಟು ಲಿಸ್ಟ್ ಆರ್ಸ್ ಮಾಡಿದ್ದಾರೆ. ಓಕೆ, ಅದೇನು what ever B ಆ ಟ್ರಸ್ಟ್ನವ್ರು ಬಿಟ್ಟಂಥ ವಿಚಾರ. ಈಗ ರಾಮ ಮಂದಿರ ಉದ್ಘಾಟನೆ ಆಗ್ತಾಯಿದೆ, ರಾಮ ಮಂದಿರ ಗರ್ಭ ಗುಡಿ ಸ್ಥಾಪನೆ ಆಗ್ತಾಯಿದೆ, ಓಕೆ, ಇನ್ವಿಟೇಷನ್ ಕೊಟ್ಟಿದ್ದಾರೆ. ಅವ್ರೇನು ಹೇಳಿದ್ದಾರೆ, ಕಾಂಗ್ರೆಸ್ಸಿನ ನಾಯಕರು ಆ ಕಾರ್ಯಕ್ರಮಕ್ಕೆ ನಾನು ಹೋಗುವುದಿಲ್ಲ ಅನ್ನುವಂಥ ಹೇಳಿದಾರೆ ಹೊರತು ಬಹಿಷ್ಕಾರ ಅನ್ನುವಂಥದ್ದಿಲ್ಲ. ಮತ್ತು ಯಾವುದೇ ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲಿ ಹೋಗಬೇಡ್ರಿ ಅಂತ ಹೇಳಿಲ್ಲ. ನಾವು ಹೋಗೋದಲ್ಪ, ನಮ್ಗೆ ಬಂದದ್ದು ಆಹ್ವಾನ, ನಾನು ಹೋಗ್ತಾ ಇಲ್ಲ. It is not a boycott. ಇದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಓಕೆ, ಅವ್ರು ಹೋಗುವುದಿಲ್ಲ ಅಂತಂದರೆ ನೀವು ಬಲವಂತವಾಗಿ ಯಾಕೆ ಕರ್ಕೊಂಡು ಹೋಗ್ತೀರಿ ಅವ್ರಿಗೆ? ನಾ ಕೇಳೋದು, ಬಲವಂತವಾಗಿ ಯಾಕೆ ಕರ್ಕೊಂಡು ಹೋಗ್ತೀರಿ?
ಒಂದು ಹೇಳ್ತೇನೆ, ಮತ್ತು ನಿಮ್ಗೇನು ರಾಮ ಮಂದಿರ ಮಾಡೋ ಇಚ್ಛೆ ಆಯಿತು, ರಾಮ ಮಂದಿರ ಸ್ಥಾಪನೆ ಮಾಡೋದಿತ್ತು, ಅಥವಾ ಇನ್ನು ಕಾಂಗ್ರೆಸ್ ಪಾರ್ಟಿನ ಟೀಕಾ ಮಾಡೋ ಸಲುವಾಗಿ ಇತ್ತು, ಹಿಂದೂ ವಿರೋಧಿ ರಾಮ ಮಂದಿರ ಉದ್ಘಾಟನೆ ಬರಲಿಲ್ಲ ಅಂದ್ರೆ ಹಿಂದೂ ವಿರೋಧಿ ಹಂಗೆ ಅದ್ರ ಸಲುವಾಗಿ ಸ್ಥಾಪನೆ ಮಾಡಕತ್ತೀರಿ. ನನಗೆ ಇದೇನಾಗ್ತದೆ ಕಾಂಗ್ರೆಸ್ ಅವ್ರು ಹೇಳೋದ್ ಪ್ರಕಾರ ಈಗಿನ ಹಂಗಾರೆ ಇನ್ನು ಲೋಕಸಭಾ ಚುನಾವಣೆಗೆ ನೀವು ಉಪಯೋಗ ಮಾಡಕತ್ತೀರಿ. ಮತ್ತು ಕ್ರಿಟಿಸೈಸ್ ಮಾಡೋರು ಯಾರು? ಭಾರತೀಯ ಜನತಾ ಪಾರ್ಟಿಯವರು, ಟ್ರಸ್ಟ್ನವರಲ್ಲ. ಟ್ರಸ್ಟ್ನವರು ಆಹ್ವಾನ ಕೊಟ್ಟರು ಸುಮ್ಮನಾಗಿಬಿಟ್ರೆ ಪಾಪ ಅವರು, ಯಾರು ಬರ್ತಾರೋ ಬಿಡ್ತಾರೋ ಅವ್ರ ಹಣೆ ಬರ. ಆದರೆ ಈಗ ಟೀಕಾ ಮಾಡೋರು ಯಾರು? ಭಾರತೀಯ ಜನತಾ ಪಾರ್ಟಿ. ಹಂಗಾರೆ ಆ ಟ್ರಸ್ಟ್ನಿಂದ ನೀವೇ ಇದ್ದೀರಿ ಅಂತ ಆಗ್ತಕ್ಕಂಥದ್ದು ಮೀನಿಂಗು. ಇದನ್ನ ಅರ್ಥ ಮಾಡ್ಕೋಬೇಕು BJPಯವರು. ನೀವು ಹೋಗ್ರಿ, ಪೂಜೆ ಮಾಡ್ರಿ, ಎಲ್ಲ ಬೇಡ, ನಾವು ಪೂಜೆ ಮಾಡ್ತೀವಿ. ಈಗ ನಾನು ಹಲವಾರು ನಾ ಹಿಂದೆ ಈಗ ಒಂದು 2 ವರ್ಷದಿಂದ ಅಯೋಧ್ಯೆಗೆ ಹೋಗಿ ಬಂದಿದ್ದೇನೆ, ಅಲ್ಲೇನು ಕನ್ಸ್ಟ್ರಕ್ಷನ್ ಅನ್ನೋದು ನೋಡ್ಕೊಂಡು ಬಂದಿದ್ದೆ ನಾನು. ಇವತ್ತು ಎಷ್ಟೋ ಕಾಂಗ್ರೆಸ್ನಲ್ಲಿ ಇದ್ದಂಥವ್ರು ಎಷ್ಟೋ ಲೀಡರ್ಸು ರಾಮ್ ಭಕ್ತರಿದ್ದಾರೆ. ಮತ್ತು ಒಂದು ನಾನು ಹೇಳ್ತೀನಿ, ಹಿಂದೂ ವಿರೋಧಿ ಹಿಂದೂ ವಿರೋಧಿ ಎಷ್ಟು ಸಲ ಎಲ್ಲಿವರೆಗೆ ಹೇಳ್ತೀರಿ ನೀವು? ಮೊನ್ನೆ ನಡೆದ ಇಲೆಕ್ಷನ್ ಚುನಾವಣೆ ಅಯೋಧ್ಯೆ ಇಶ್ಯೂ ಇವತ್ತಿಂದಲ್ಲ, 91ರಿಂದ ನಡೆದದು, 91 96ರಿಂದ ನಡೆದದು ಅಯೋಧ್ಯೆ ಇಶ್ಯೂ. ಆಮೇಲೆ ದತ್ತಪೀಠದ ವಿಷಯ ನಡೀತು. ಇಷ್ಟಾದ ಮೇಲೂ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಸಲ 110 ಸೀಟು, ಒಂದು ಸಲ 106 ಸೀಟು. ಯಾವಾಗಾರ ಕ್ಲಿಯರ್ ಮೆಜಾರಿಟಿ ಬಂತು ಈ ಎಲ್ಲ ಇಶ್ಯೂ ಫೈಟ್ ಮಾಡಿದ್ರು. ಕಾಂಗ್ರೆಸ್ ಪಾರ್ಟಿ ಹಿಂದೂ ವಿರೋಧಿ ಇದ್ದರೆ, ಅವ್ರು ಹಿಂದೂಗಳು ಓಟ ಹಾಕದೇ ಇದ್ದರೆ.